ಬಿಹಾರ ಮತದಾರರ ಪಟ್ಟಿ ಕೈಬಿಟ್ಟ ಅರವತ್ತೈದು ಲಕ್ಷ ಜನರ ವಿವರ ಪ್ರಕಟಿಸಿ ಆಧಾರ್‌ಗೆ ಮಾನ್ಯತೆ ನೀಡಿ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ. ಬಿಹಾರದ ಮತದಾರರ ಪಟ್ಟಿಯಿಂದ ರಾತ್ರೋರಾತ್ರಿ ನಾಪತ್ತೆಯಾದ ಅರವತ್ತೈದು ಲಕ್ಷ ಜನರ ಕಥೆಯೇನು? ಅವರ ಹೆಸರುಗಳನ್ನ ಯಾಕೆ ಮತ್ತು ಯಾವ ಕಾರಣಕ್ಕಾಗಿ ಕೈಬಿಡಲಾಯಿತು? ತಮ್ಮ ಅತ್ಯಮೂಲ್ಯವಾದ ಮತದಾನದ ಹಕ್ಕನ್ನ ಮರಳಿ ಪಡೆಯೋಕೆ ಅವರಿಗಿರುವ ದಾರಿಯಾದ್ರೂ ಯಾವುದು? ಪ್ರಜಾಪ್ರಭುತ್ವದ ತಳಹದಿಯನ್ನೇ ಅಲುಗಾಡಿಸಬಲ್ಲ ಈ ಗಂಭೀರ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಗುರುವಾರ ಐತಿಹಾಸಿಕ ಹೆಜ್ಜೆ ಇಟ್ಟಿದೆ. ಚುನಾವಣಾ ಆಯೋಗಕ್ಕೆ ಕಟ್ಟುನಿಟ್ಟಿನ ನಿರ್ದೇಶನಗಳನ್ನು ನೀಡುವ ಮೂಲಕ ನ್ಯಾಯಾಲಯ ಪಾರದರ್ಶಕತೆ ಮತ್ತು ಮತದಾರರ ವಿಶ್ವಾಸವೇ ಪ್ರಜಾಪ್ರಭುತ್ವದ ಜೀವಾಳ ಅಂತ ಸಾರಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜೋಯ್ಮಾಲ್ಯ ಬಾಗ್ಚಿ ಅವರನ್ನ ಒಳಗೊಂಡ ಪೀಠ ಚುನಾವಣಾ ಆಯೋಗಕ್ಕೆ ಕೆಲವು ನಿರ್ದೇಶನಗಳನ್ನು ನೀಡಿದ್ದು, ಅವುಗಳನ್ನು ಮುಂದಿನ ಮಂಗಳವಾರದ ಒಳಗೆ ಪಾಲಿಸುವಂತೆ ಆದೇಶಿಸಿದೆ. ಬಿಹಾರದಲ್ಲಿ ವಿಶೇಷ ತೀವ್ರ ಪರಿಷ್ಕರಣೆ ಅಂದರೆ ಎಸ್ಐಆರ್ ನಂತರ ಕರಡು ಮತದಾರರ ಪಟ್ಟಿಯಿಂದ ಕೈಬಿಡಲಾದ ಸುಮಾರು ಅರವತ್ತೈದು ಲಕ್ಷ ಮತದಾರರ ಜಿಲ್ಲಾವಾರು ಪಟ್ಟಿಯನ್ನ ಜಿಲ್ಲಾ ಚುನಾವಣಾಧಿಕಾರಿಗಳ ವೆಬ್ಸೈಟ್ಗಳಲ್ಲಿ ಪ್ರಕಟಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತದಾರರ ಹೆಸರನ್ನ ಕೈಬಿಡೋಕೆ ಕಾರಣವಾದ ಅಂಶಗಳನ್ನ, ಉದಾಹರಣೆಗೆ ಮರಣ, ವಲಸೆ, ಎರಡು ಕಡೆ ನೋಂದಣಿ ಇತ್ಯಾದಿ ಕಾರಣಗಳನ್ನ ಸ್ಪಷ್ಟವಾಗಿ ನಮೂದಿಸಬೇಕು ಅಂತ ನ್ಯಾಯಾಲಯ ಹೇಳಿದೆ. ವೆಬ್ಸೈಟ್ನಲ್ಲಿ ಪ್ರಕಟಿಸಲಾದ ಪಟ್ಟಿ ಮತದಾರರ ಗುರುತಿನ ಚೀಟಿ ಸಂಖ್ಯೆ ಅಂದ್ರೆ ಎಪಿಕ್ ಸಂಖ್ಯೆಯನ್ನ ಬಳಸಿ ಹುಡುಕೋಕೆ ಸಾಧ್ಯವಾಗುವಂತಿರಬೇಕು ಅಂತಾನೂ ನ್ಯಾಯಾಲಯ ಸ್ಪಷ್ಟವಾಗಿ ಆದೇಶಿಸಿದೆ. ಅಂತಿಮ ಪಟ್ಟಿಗೆ ಸೇರ್ಪಡೆಗೊಳ್ಳೋಕೆ ಅರ್ಜಿ ಸಲ್ಲಿಸುವಾಗ ಮತದಾರರು ತಮ್ಮ ಆಧಾರ್ ಕಾರ್ಡ್ ಅನ್ನು ಕೂಡ ಪುರಾವೆಯಾಗಿ ನೀಡಬಹುದು ಅನ್ನೋದನ್ನ ಸಾರ್ವಜನಿಕ ಪ್ರಕಟಣೆಗಳಲ್ಲಿ ಸ್ಪಷ್ಟವಾಗಿ ತಿಳಿಸಬೇಕು ಅಂತಾನೂ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಎಲ್ಲ ಮಾಹಿತಿಯ ಕುರಿತು ಸ್ಥಳೀಯ ಪತ್ರಿಕೆಗಳು, ವಿದ್ಯುನ್ಮಾನ ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳ ಮೂಲಕ ವ್ಯಾಪಕ ಪ್ರಚಾರ ನೀಡಬೇಕು ಅಂತಾನೂ ಕೋರ್ಟ್ ಹೇಳಿದೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ವೇಳೆ ಈ ಮಹತ್ವದ ಬೆಳವಣಿಗೆ ನಡೆದಿದೆ. ಕೈಬಿಟ್ಟ ಮತದಾರರ ಪಟ್ಟಿಯನ್ನ ಕಾರಣಗಳ ಸಮೇತ ಪ್ರಕಟ ಮಾಡಬೇಕು ಅಂತ ಅರ್ಜಿದಾರರು ಕೋರಿದ್ರು. ಆದರೆ ಇದಕ್ಕೆ ಯಾವುದೇ ಕಾನೂನಾತ್ಮಕ ಕಟ್ಟುಪಾಡಿಲ್ಲ ಅಂತ ಚುನಾವಣಾ ಆಯೋಗ ವಿರೋಧಿಸಿತ್ತು. ಈ ಹಂತದಲ್ಲಿ ಮಧ್ಯಪ್ರವೇಶಿಸಿದ ನ್ಯಾಯಪೀಠ ಪಾರದರ್ಶಕತೆ ಸಂಸ್ಥೆಯ ಮೇಲಿನ ಮತದಾರರ ವಿಶ್ವಾಸವನ್ನ ಹೆಚ್ಚಿಸತ್ತೆ ಅಂತ ಆಯೋಗಕ್ಕೆ ಕಿವಿ ಮಾತನ್ನ ಹೇಳ್ತು. ಚುನಾವಣಾ ಆಯೋಗದ ಪರ ವಾದಿಸಿದ ಹಿರಿಯ ವಕೀಲ ರಾಕೇಶ್ ದ್ವಿವೇದಿ, ನಾವು ಈಗಾಗಲೇ ಮತಗಟ್ಟೆ ಮಟ್ಟದ ಅಧಿಕಾರಿಗಳು ಅಂತಂದ್ರೆ ಬಿಎಲ್ಒಗಳ ಮೂಲಕ ರಾಜಕೀಯ ಪಕ್ಷಗಳಿಗೆ ಈ ಪಟ್ಟಿಯನ್ನ ನೀಡಿದ್ದೇವೆ ಅಂತ ಹೇಳಿದ್ರು. ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ನ್ಯಾಯಮೂರ್ತಿ ಸೂರ್ಯಕಾಂತ್, ಸಾಮಾನ್ಯ ಮತದಾರರು ತಮ್ಮ ಸ್ಥಿತಿಗತಿ ತಿಳಿಯೋಕೆ ರಾಜಕೀಯ ಪಕ್ಷಗಳ ಹಿಂದೆ ಯಾಕೆ ಓಡಬೇಕು, ಇದನ್ನ ನೀವ್ಯಾಕೆ ಅಂತರ್ಜಾಲದಲ್ಲಿ ಪ್ರಕಟ ಮಾಡಬಾರದು ಅಂತ ಪ್ರಶ್ನಿಸಿದ್ರು. ನೀವು ಈ ಮಾಹಿತಿಯನ್ನ ಸಾರ್ವಜನಿಕವಾಗಿಟ್ರೆ ನಿಮ್ಮ ವಿರುದ್ಧದ ಆರೋಪಗಳೇ ಇಲ್ಲವಾಗತ್ತೆ. ಪೂನಂ ದೇವಿ ಅನ್ನೋರ ಹೆಸರನ್ನ ತೆಗೆದು ಹಾಕಿದ್ರೆ ಅವರನ್ನ ಯಾಕೆ ತೆಗೆದು ಹಾಕಲಾಗಿದೆ ಅಂತ ತಿಳಿಯುವ ಹಕ್ಕು ಅವರಿಗಿದೆ ಅಂತ ನ್ಯಾಯಪೀಠ ಸ್ಪಷ್ಟಪಡಿಸಿತು. ಈ ಹಿಂದೆ ನ್ಯಾಯಾಲಯ ಆಧಾರ್ ಕಾರ್ಡ್ ಅನ್ನ ಪರಿಗಣಿಸುವಂತೆ ಸೂಚಿಸಿದ್ರೂ ಚುನಾವಣಾ ಆಯೋಗ ತನ್ನ ಹನ್ನೊಂದು ಮಾನ್ಯತೆ ಪಡೆದ ದಾಖಲೆಗಳ ಪಟ್ಟಿಯಲ್ಲಿ ಅದನ್ನ ಸೇರಿಸಿರ್ಲಿಲ್ಲ. ಇದನ್ನ ಗಂಭೀರವಾಗಿ ಪರಿಗಣಿಸಿದ ಪೀಠ, ನಿಮ್ಮ ಹನ್ನೊಂದು ದಾಖಲೆಗಳ ಪಟ್ಟಿ ನಾಗರಿಕ ಸ್ನೇಹಿಯಾಗಿ ಕಾಣತ್ತೆ, ಆದರೆ ಆಧಾರ್ ಮತ್ತು ಎಪಿಕ್ ಕಾರ್ಡ್ಗಳು ಜನರ ಬಳಿ ಸುಲಭವಾಗಿ ಲಭ್ಯವಿರುತ್ತೆ, ಹಾಗಾಗಿ ಆಧಾರ್ ಕಾರ್ಡ್ ಅನ್ನ ಸಲ್ಲಿಸಬಹುದು ಅಂತ ಸ್ಪಷ್ಟವಾಗಿ ಪ್ರಕಟಣೆ ಹೊರಡಿಸಿ ಅಂತ ನಿರ್ದೇಶಿಸಿತು. ಹಿರಿಯ ವಕೀಲ ಗೋಪಾಲ್ ಶಂಕರ ನಾರಾಯಣನ್ ಅವರು ಪಟ್ಟಿ ಹುಡುಕಬಹುದಾದ ಮಾದರಿಯಲ್ಲಿ ಇರಬೇಕು ಅಂತ ಒತ್ತಾಯಿಸಿದ್ರು. ಇದನ್ನ ಒಪ್ಪಿದ ನ್ಯಾಯಪೀಠ ಎಪಿಕ್ ಸಂಖ್ಯೆಯ ಮೂಲಕ ಸುಲಭವಾಗಿ ಹುಡುಕುವ ಸೌಲಭ್ಯ ಒದಗಿಸಲು ಆದೇಶಿಸಿತು. ಸುಪ್ರೀಂ ಕೋರ್ಟ್ನ ಇಂದಿನ ನಿರ್ದೇಶನಗಳು ಕೇವಲ ಬಿಹಾರಕ್ಕೆ ಸೀಮಿತವಾಗಿಲ್ಲ, ಇದು ದೇಶದ ಪ್ರಜಾಪ್ರಭುತ್ವದ ಅಡಿಪಾಯವಾಗಿರುವ ಮತದಾರರ ಹಕ್ಕುಗಳಿಗೆ ಬಲ ನೀಡಿದೆ. ಆಡಳಿತಾತ್ಮಕ ಪ್ರಕ್ರಿಯೆಗಳಿಗಿಂತ ನಾಗರಿಕರ ಅನುಕೂಲ ಮತ್ತು ಅವರ ಮಾಹಿತಿ ತಿಳಿಯುವ ಹಕ್ಕಿಗೆ ಹೆಚ್ಚಿನ ಮನ್ನಣೆ ನೀಡಬೇಕು ಅನ್ನೋ ಸ್ಪಷ್ಟ ಸಂದೇಶವನ್ನ ನ್ಯಾಯಾಲಯ ರವಾನಿಸಿದೆ. ಚುನಾವಣಾ ಆಯೋಗ ಮುಂದಿನ ಮಂಗಳವಾರದ ಒಳಗೆ ಈ ಆದೇಶಗಳನ್ನು ಪಾಲಿಸಲೇಬೇಕಿದ್ದು, ಆಗಸ್ಟ್ ಇಪ್ಪತ್ತೆರಡರಂದು ನಡೆಯಲಿರುವ ಮುಂದಿನ ವಿಚಾರಣೆಯಲ್ಲಿ ಈ ವಿಷಯ ಮತ್ತಷ್ಟು ಮಹತ್ವ ಪಡೆಯಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.